ಸ್ನೇಹಿತರೆ, ನೀವು ನೋಡುತ್ತಿರುವುದು ಗೇರು ಬೀಜದ ಹಣ್ಣು. ಈ ಗೇರು ಬೀಜದ ಹಣ್ಣಿನಲ್ಲಿ ಏನೆಲ್ಲ ಔಷಧೀಯ ಗುಣಗಳಿದೆ ಅಂತ ನಿಮಗೆ ಒಂದು ಸಣ್ಣ ವಿಡಿಯೋ ನಿಮ್ಮೊಂದು ಇಡ್ತೇನೆ. ಎಲ್ಲರೂ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಯಾಕೆಂತೇಳಿದರೆ ಇದರಲ್ಲಿ ಬಹಳ ಒಂದು ವಿಶೇಷವಾದ ಒಂದು ಆಯುರ್ವೇದ ಮದ್ದಿದೆ. ನೋಡಿ ಹೇಗೆ ಅದನ್ನು ತಯಾರು ಮಾಡೋದು ಅಂತ ನಿಮಗೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ, ಈ ಗೇರು ಬೀಜದ ಹಣ್ಣನ್ನು ಕ್ಲೀನಾಗಿ ನೀರಲ್ಲಿ ತೊಳ್ಕೊಳ್ಬೇಕು. ನೀರಲ್ಲಿ ಕ್ಲೀನಾಗಿ ತೊಳೆದುಕೊಂಡು ಇದರ ರಸವನ್ನು ಹಿಂಡುವುದು. ರಸವನ್ನು ಹಿಂಡುವಾಗ ಪೇಲೆ ಅರಿಪೆಯನ್ನು ಇಟ್ಕೊಳ್ತೇವೆ. ಯಾಕೆಂತ ಹೇಳಿದರೆ ಅದರ ತುಂಡುಗಳು ಅದಕ್ಕೆ ಬೀಳದಾಗೆ. ಅರಿಪೆ ಇಡದಿದ್ದರೆ ಅದರ ಸಣ್ಣ ಸಣ್ಣ ಪೀಸುಗಳು ಒಟ್ಟಿಗೆ ಮಿಶ್ರಣ ಆಗ್ತವೆ. ಈ ನೀರಿನಲ್ಲಿ, ಗೇರು ಬೀಜದ ನೀರಿನಲ್ಲಿ ಬಹಳ ಒಂದು ವಿಶೇಷವಾದ ಔಷಧಿಯ ಗುಣ ಇದೆ. ಇದನ್ನು ಹೀಗೆ ಹಿಂಡಿ ನೀರನ್ನು ಕ್ಲೀನಾಗಿ ಹೀಗೆ ಸೋಸಿಕೊಂಡು ಬಾಟ್ಲಿಯಲ್ಲಿ ನಾವು ತುಂಬಿಸಿಡುವುದು. ನೋಡಿ, ಈ ಗೇರು ಬೀಜದ ಹಣ್ಣಿನಲ್ಲಿ ಎರಡು ವಿಧದ ಹಣ್ಣಿದೆ. ಒಂದು ಹಳದಿ ಹಣ್ಣು, ಇನ್ನೊಂದು ಪಿಂಕ್. ಸಾಧಾರಣ ಕಲರ್ ನೋಡುವ ನಿಮಗೆ ಗುಲಾಬಿ ಕಲರ್ ಕಾಣ್ತದೆ. ಈ ಬಿಳಿ ಹಣ್ಣಿನಲ್ಲಿ ನೀರು ಜಾಸ್ತಿ, ಇದರಲ್ಲಿ ಕೂಡ ಇದೆ, ಆದರೆ ಬಿಳಿ ಹಣ್ಣಿನಲ್ಲಿ ಜಾಸ್ತಿ ನೀರು. ಬಿಳಿ ಅಂದರೆ ಹಳದಿ, ಬಿಳಿ ಥರ ಕಾಣ್ತದೆ ನಮಗೆ ನೋಡುವಾಗ.
ಸ್ನೇಹಿತರೆ ನೋಡಿ, ಗೇರು ಬೀಜದ ಹಣ್ಣಿನ ರಸದಲ್ಲಿ ಏನೆಲ್ಲ ಔಷಧಿಯ ಗುಣ ಇದೆ ಅಂತ ನಿಮಗೆ ತಿಳಿಸ್ತೇನೆ. ಇದನ್ನು ಹೀಗೆ ಹಿಂಡಿ ಸೋಸಿ ಬಾಟ್ಲಿಯಲ್ಲಿ ತುಂಬಿಸಿಡುವುದು. ಬಾಟ್ಲಿಯಲ್ಲಿ ತುಂಬಿಸಿಡುವಾಗ ಗಟ್ಟಿಯಾಗಿ ಮುಚ್ಚಳ ಹಾಕಬೇಕು. ಕುಪ್ಪಿ ಬಾಟ್ಲಿ ಆಗ್ತದೆ, ಪ್ಲಾಸ್ಟಿಕ್ ಬಾಟ್ಲು ಕೂಡ ಆಗ್ತದೆ. ಇದನ್ನು ತುಂಬಿಸಿಟ್ಟು ಬಿಸಿಲಲ್ಲಿ ಇಡುವ ಕ್ರಮ. ಬಿಸಿಲಲ್ಲಿ ಇಡುವಾಗ ಜಾಗ್ರತೆ ಹಾಕಬೇಕು. ಯಾಕಂತ ಹೇಳಿದರೆ ಇದರ ಪವರ್ ಇದೆ, ಅದರಲ್ಲಿ ಅಷ್ಟೇ ಪವರ್ ಇದೆ, ಗ್ಯಾಸ್ ಇದೆ. ಈ ಗ್ಯಾಸಿಗೆ ಬಾಟ್ಲಿ ಒಡ್ಕೊಳ್ತದೆ. ಈ ರಸವನ್ನು ನಾವು ಹೀಗೆ ತುಂಬಿಸಿಟ್ಟು ಒಂದು 4 ತಿಂಗಳು, 5 ತಿಂಗಳು, 6 ತಿಂಗಳು ಕಳೆಯುವಾಗ ಇದರಲ್ಲಿ ಔಷಧಿಯ ಗುಣವು ತಯಾರಾಗ್ತದೆ. ಈ ರಸದಲ್ಲಿ ನಮಗೆ ಮಾನವರಿಗೆ ಹೊಟ್ಟೆ ಅಜೀರ್ಣವಾದರೆ, ನಾವು ತಿಂದ ಆಹಾರ ನಮಗೆ ಒಮ್ಮೊಮ್ಮೆ ಅಜೀರ್ಣ ಆಗ್ತದೆ. ಈ ಅಜೀರ್ಣಕ್ಕೆ ಬಹಳ ಒಳ್ಳೆಯ ಒಂದು ಔಷಧಿ. ಮತ್ತು ನಮಗೆ ಬೇದಿ ಪ್ರಾರಂಭವಾಗುವಾಗ ಬೇದಿಗೆ ಬಹಳ ಒಂದು ವಿಶೇಷವಾದ ಔಷಧಿ. ನಮಗೆ ಮಾತ್ರವಲ್ಲ, ದನಗಳಿಗೆ ಕೂಡ. ದನಗಳಿಗೆ ಒಮ್ಮೊಮ್ಮೆ ನಾವು ಕೊಟ್ಟ ಆಹಾರ ಹೆಚ್ಚು ಕಮ್ಮಿ ಆದರೆ ಸೆಗಣಿ ಒಂದು ನೀರಿನ ಥರ ಹೋಗ್ತದೆ. ಈ ನೀರಿನ ಥರ ದನಗಳು ಸೆಗಣಿ ಹಾಕುವಾಗ ಇದನ್ನು ದನಗಳಿಗೆ ಆದರೆ ಸಾಧಾರಣ ಒಂದು 50 mlನಷ್ಟು ಕುಡಿಸಬೇಕು. ದನಗಳಿಗೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಇದು. ದನಗಳಿಗೆ 50 mlನಷ್ಟು ಇದನ್ನು ಕುಡಿಸಿದರೆ ಅದಕ್ಕೆ ಕೂಡ ಅಜೀರ್ಣ ಆದಂತಹ ಆಹಾರವು ಜೀರ್ಣ ಆಗಿ ಅದರ ಸೆಗಣಿಯು ಸರಿಯಾಗ್ತದೆ, ಅದರ ಆರೋಗ್ಯವು ಸರಿಯಾಗ್ತದೆ. ಹಾಗೆ ಮಕ್ಕಳಿಗೆ ಮಾತ್ರ ಅಲ್ಲ, ನಮಗೆ ಕೂಡ ಎಲ್ರಿಗೂ ಬೇದಿ ಸಂದರ್ಭದಲ್ಲಿ ಬಹಳ ಒಂದು, ಯಾಕಂತೇಳಿದರೆ ನಾವಿದನ್ನು ಪ್ರಯೋಗ ಮಾಡಿ ನೋಡಿದ್ದೇವೆ. ನಮ್ಮ ಮನೆಯಲ್ಲಿ ಎಷ್ಟೋ ವರ್ಷದಿಂದ ಇದನ್ನು ಹೀಗೆ ಹಿಂಡಿ ರಸವನ್ನು ತೆಗೆದಿಡ್ತೇವೆ. ನಾವು ತಿಂದ ಆಹಾರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮಗೆ ಒಮ್ಮೊಮ್ಮೆ ಹೊಟ್ಟೆ ನೋವು ಪ್ರಾರಂಭವಾಗ್ತದೆ. ಈ ಹೊಟ್ಟೆ ನೋವು ಪ್ರಾರಂಭವಾದಾಗ ಇದನ್ನು ಒಂದು 20 ml, 10 ml ಸಾಕಾಗ್ತದೆ. 20 mlನಷ್ಟು ಕುಡಿದರೆ ಕೂಡಲೇ ನಮಗೆ ಈ ಬೇದಿ ಪ್ರಾರಂಭವಾಗಿದ್ದು ನಿಲ್ತದೆ. ಬಹಳ ಒಂದು ಪ್ರಯೋಜನಕಾರಿ, ಬಹಳ ಒಂದು ಔಷಧಿಯ ಗುಣವುಳ್ಳ ಈ ಒಂದು ಗೇರು ಹಣ್ಣಿನ ರಸವನ್ನು ಹೀಗೆ ಹಿಂಡಿ ಸೋಸಿ ನಾವು ತೆಗೆದಿಡಬೇಕು. ಇದು ಎಷ್ಟು ಸಮಯ ಇದ್ದರೂ ಏನಾಗುವುದಿಲ್ಲ, ಇದರಲ್ಲಿ ಮಾತ್ರ ಗ್ಯಾಸ್ ತುಂಬಿಕೊಳ್ತದೆ. ಹಳತ್ತಾದಷ್ಟು ಮದ್ದಿಗೆ ಬಹಳ ಒಳ್ಳೆಯದು. ಬಿಸಿಲಿಗೆ ಇಡುವುದಾದರೆ ಜಾಸ್ತಿ ಬಿಸಿಲಿಗೆ ಇಡಬಾರ್ದು, ಯಾಕೆಂತ ಹೇಳಿದರೆ ಈಗಿನ ಇಷ್ಟು ಉಷ್ಣಾಂಶದ ಬಿಸಿಲಿಗೆ ಇದರಲ್ಲಿ ಗ್ಯಾಸ್ ಇರುವುದರಿಂದ ಇದು ಬ್ಲಾಸ್ಟ್ ಆಗ್ತದೆ. ಬ್ಲಾಸ್ಟ್ ಆದರೆ ಸಾಧಾರಣ ನಾವು ದೊಡ್ಡ ಗುಂಡು ಹೊಡೆದಷ್ಟು ಸೌಂಡ್ ಬರ್ತದೆ. ಸ್ನೇಹಿತರೆ, ನಮ್ಮ ಊರಿನಲ್ಲಿ ಸುಲಭವಾಗಿ ಸಿಗುವಂಥ ಈ ಹಣ್ಣನ್ನು ನಾವು ಉಪಯೋಗ ಮಾಡಿಕೊಂಡು ಇದನ್ನು ರಸವನ್ನು ಹಿಂಡಿ ತಯಾರು ಮಾಡಿ ಇಟ್ಟುಕೊಂಡ್ರೆ ನಮಗೆ ಬಹಳ ಒಳ್ಳೆಯದಾಗ್ತದೆ. ಎಲ್ಲರೂ ಇದನ್ನು ನೋಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ವಂದನೆಗಳು.